ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನೋಡಿ, ಈಗ ಈ ರಸ್ತೆನಲ್ಲಿ ವಾಹನಗಳೆಲ್ಲ ಓಡಾಡ್ತಾ ಇರ್ತವೆ. ಈ ಎಲ್ಲ ವಾಹನಗಳು ಒಂದೇ ವೇಗದಲ್ಲೋ ಅಥವಾ ಒಂದೇ ಸಾಮರ್ಥ್ಯನೋ ಹೊಂದಿರೋದಿಲ್ಲ. ಮತ್ತು ಅವುಗಳೆಲ್ಲ ಒಂದೇ ತರಹದ ವಾಹನಗಳು ಕೂಡ ಆಗಿರಲ್ಲ. ಬೇರೆ ಬೇರೆ ವೆಹಿಕಲ್ಸು, ಬೇರೆ ಬೇರೆ ಸ್ಥಿತಿಗತಿಗಳು, ಬೇರೆ ಬೇರೆ ಸಾಮರ್ಥ್ಯಗಳು, ಆ ವಾಹನಗಳನ್ನ ಚಲಾಯಿಸೋರು ಕೂಡ ಬೇರೆ ಬೇರೆ ವ್ಯಕ್ತಿಗಳು, ಅವರದ್ದು ಬೇರೆ ಬೇರೆ ಮನೋಗುಣಗಳು, ಮತ್ತು ಬೇರೆ ಬೇರೆ ಗುರಿಗಳು, ಅವರ ಸಾಮರ್ಥ್ಯಗಳು, ಹೀಗೆ ಎಷ್ಟೊಂದು ಬಗೆಯ ವಿಷಯಗಳಿಂದ ಕೂಡಿರುವ ವಾಹನಗಳು ರಸ್ತೆಯಲ್ಲಿ ಚಲಿಸ್ತಾ ಇರ್ತವೆ. ಮತ್ತು ಅವುಗಳ ಸಂಚಾರದಲ್ಲಿ ಏರುಪೇರು ಕೂಡ ಆಗ್ತಾ ಇರ್ತವೆ. ಎಲ್ಲವೂ ಒಂದು ರಸ್ತೆಯಲ್ಲಿ ಹೋಗಬೇಕಾದ್ರೆ ಒಂದು ಸಂಚಾರ ಮಾರ್ಗ ಏನಾಗತ್ತೆ, ಇಕ್ಕಟ್ಟಾಗತ್ತೆ. ಆದರೆ ಎಲ್ಲವೂ ಕೂಡ ಚಲಿಸಲೇಬೇಕು. ಅವರವ್ರ ವೇಗಕ್ಕೆ ಹೋಗ್ಬೇಕಾದ್ರೆ ಘರ್ಷಣೆ ಆಗಬಹುದು, ಅಪಘಾತ ಆಗಬಹುದು, ಅಥವಾ ಇನ್ಯಾವುದಾದ್ರು ಸಂಚಾರದಲ್ಲಿ ತೊಡಕಾಗ್ಬೋದು, ರೋಡ್ ಏನದು ಟ್ರಾಫಿಕ್ ಜಾಮ್ ಆಗೋದು, ಅಥವಾ ರೋಡ್ ಬ್ಲಾಕ್ ಆಗೋದು, ಹೀಗೆ ಏನೇನೋ ಸಂಚಾರವೇ ಒಂಥರ ಖಯಾಸ್, ಗೋಜಲು ಮತ್ತು ಗೊಂದಲ ಎಲ್ಲ ಆಗಬಹುದು. ನೋಡಿ, ಅದೇ ರೀತಿಯಲ್ಲಿ ನೋಡುವಂತಹ, ಕೇಳುವಂತಹ, ಮಾಡುವಂತಹ, ಮಾಡಬೇಕಾಗಿರುವಂತಹ ಎಲ್ಲ ಕೆಲಸಗಳು, ಎಲ್ಲ ಚಟುವಟಿಕೆಗಳು ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರ್ತಾ ಇರ್ತವೆ. ಮನುಷ್ಯನ ಆಲೋಚನೆ, ಚಟುವಟಿಕೆ, ಭಾವನೆಗಳ ಪ್ರತಿಯೊಂದರ ತೂಬು, ಚಾನಲ್ ಈ ಮನಸ್ಸು. ಈ ಚಾನಲ್ ಒಳಗಡೆಯಿಂದನೇ ಎಲ್ಲನೂ ಬರೋದು. ಎಲ್ಲ ಆಲೋಚನೆಗಳ ರೂಪ ತಾಳಿ ಮನಸ್ಸಿನ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇರ್ತವೆ. ರಸ್ತೆಯಲ್ಲಿ ವಿವಿಧ ವಾಹನಗಳು, ವಿವಿಧ ಚಾಲಕರು ಇರುವಂತೆ ಈ ಮನಸ್ಸಿನ ಮಾರ್ಗದಲ್ಲಿ ಕೂಡ ಬೇರೆ ಬೇರೆ ಆಲೋಚನೆಗಳು, ಬೇರೆ ಬೇರೆ ಮೂಲಗಳು ಕೂಡ ಇದ್ದು ಈ ಸಂಚಾರ ಏನು ಸುಗಮವಾಗಿರೋದಿಲ್ಲ. ಟ್ರಾಫಿಕ್ ಜಾಮ್ ಆಗ್ಬೋದು, ಆಕ್ಸಿಡೆಂಟ್ ಆಗ್ಬೋದು, ಒಂದಕ್ಕೊಂದು ಅಡ್ಡ ನಿಂತ್ಕೊಂಡು ಮುಂದಕ್ಕೆ ಹೋಗ್ದಿರಂಗೆ ಆಗ್ಬೋದು. ರಸ್ತೆನಲ್ಲಿ ಏನೇನೆಲ್ಲ ಹಡಾವಿಡಿಗಳಾಗ್ತವೆಯೋ ಅಥವಾ ಅವ್ಯವಸ್ಥೆಗಳಾಗ್ತವೆಲ್ಲ ಅವೆಲ್ಲವೂ ಕೂಡ ನಮ್ಮ ಮನಸ್ಸಿನ ಮಾರ್ಗದಲ್ಲಿಯೂ ಕೂಡ ಹಾಗೆಯೇ ಆಗ್ತದೆ. ರಸ್ತೆ ಸಂಚಾರದಲ್ಲಿ ಬೇರೆ ಬೇರೆ ವಾಹನಗಳಿಂದ, ಡ್ರೈವರ್ಗಳಿಂದ ಆಗುವಂಥ ಏರುಪೇರು ಅಥವಾ ಈ ಸಿಕ್ಕುಗಳನ್ನೆಲ್ಲನೂ ತಡೆಯೋಕ್ಕೆ, ನಿಭಾಯಿಸೋಕ್ಕೆ ಏನಿದೆ, ಸಿಗ್ನಲ್ ಲೈಟ್ಗಳಿವೆ. ಮತ್ತು ಸರಾಗವಾಗಿ ಹೋಗೋದಕ್ಕೆ ಅಥವಾ ಆ್ಯಂಬ್ಯುಲೆನ್ಸ್ ಅಥವಾ ಫೈರ್ ಇಂಜಿನ್ ಅವುಗಳಿಗೆ ಹೋಗೋದಕ್ಕೆ ಒಂದು ಆದ್ಯತೆ ಕೊಡೋದಕ್ಕೆ ಪೊಲೀಸ್ ಇರ್ತಾರೆ, ಗಮನ ತಗೊಳ್ತಾರೆ. ಅದೇ ರೀತಿಯಲ್ಲಿ ನಮ್ಮ ಮನಸ್ಸಿನ ಮಾರ್ಗದಲ್ಲಿಯೂ ಕೂಡ ಉಂಟಾಗತ್ತಲ್ಲ ಆಲೋಚನೆಗಳದ ಏರಿಳಿತ, ಗೊಂದಲ ಮತ್ತು ಸಿಕ್ಕುಗಳು, ಇವುಗಳನ್ನೆಲ್ಲ ಪರಿಹರಿಸೋಕ್ಕೆ ಒಂದು ವಿಧಾನ ಇದೆ. ಅದೇನಂತಂದರೆ, ಮೇಲ್ಬರಹ ಅಂತ. ಮೇಲ್ಬರಹ ಅಂತ ಬರೆಯುವುದು. ಏನನ್ನ ಬರೆಯೋದು? ಮನಸ್ಸಿನಲ್ಲಿ ಬರುವ ಆಲೋಚನೆಗಳನ್ನು, ಭಾವನೆಗಳನ್ನು ಮತ್ತು ಮಾಡಬೇಕಾಗಿರುವ ಕೆಲಸಗಳನ್ನು, ಗೊತ್ತು ಗುರಿಗಳನ್ನು ಬರೆದಿಡುವ ಮೂಲಕ ಬರೆಯೋದು. ಕ್ಲಿಯರಾಗಿ ಬರೆದಿಡ್ತಾ ಇತ್ತು ಅಂತಂದರೆ ಟ್ರಾಫಿಕ್ ಕಂಟ್ರೋಲ್ ಆಗತ್ತೆ. ಮನಸ್ಸಿನ ಮಾರ್ಗದಲ್ಲಿ ಒಂದು ಸಂಚಾರ ಇದೆಯಲ್ವಾ, ಈ ತೂಬೊಳಗಡೆ ಸಂಚಾರ ಆಗ್ತಾ ಇರ್ತದಲ್ಲ ಆಲೋಚನೆಗಳದ್ದು, ಅದ್ರ ಮೇಲೆ ನಿಯಂತ್ರಣ ಸಾಧಿಸಲಿಕ್ಕೆ ಸಾಧ್ಯ ಆಗತ್ತೆ. ಪ್ರಿಯಾರಿಟಿ ಮೇಲೆ ಒಂದಕ್ಕೆ ಇನ್ನೊಂದನ್ನ ಮುಂದಕ್ಕೆ ಒಂದು ಹಿಂದನ್ನ ಕಳಿಸೋಕ್ಕೆ ಎಲ್ಲದಕ್ಕೂ ಸರೋಗುತ್ತೆ. ಈಗ ಆಂಬ್ಯುಲೆನ್ಸ್ ಬಂತು ಮುಂದಕ್ಕೆ ಹೋಗ್ಬೇಕು, ಫೈರ್ ಇಂಜಿನ್ ಬಂತು ಮುಂದಕ್ಕೆ ಹೋಗ್ಬೇಕು. ಇವುಗಳನ್ನ ಹೆಂಗೆ ಅವ್ರು ಹೆಂಗೆ ಮಾಡ್ತಾರೋ ಹಾಗೇನೆ ಅದೇ ಥರ ಬರೆದಿಡಬೇಕು ನಮ್ಮ ಮನಸ್ಸಿನ ಆಲೋಚನೆಗಳನ್ನ, ಭಾವನೆಗಳನ್ನ ಮಾಡಬೇಕು. ಇದು ಡೈರಿ ಅಲ್ಲ. ನಮ್ಮೊಳಗಡೆ ಒತ್ತಡ ಆಗ್ತದೆ, ಆತಂಕಗಳಾಗ್ತದೆ, ಬೇಸರ ಆಗ್ತದೆ, ದುಃಖ ಆಗ್ತದೆ, ಸಂಕಟ ಆಗ್ತದೆ, ಮಾಡಬೇಕಾಗಿರೋ ಕೆಲಸಗಳಿರ್ತದೆ, ತಲುಪಬೇಕಾಗಿರೋ ಗುರಿಗಳಿರ್ತದೆ, ಆಯ್ಕೊಂಡಿರೋ ದಾರಿಗಳಿರ್ತದೆ. ಇವುಗಳನ್ನೆಲ್ಲ ಸ್ಪಷ್ಟವಾಗಿ ಬರೆದಿಡೋದು. ಇದನ್ನು ಯಾರಿಗೆ, ಇದು ಯಾತಕ್ಕೆ ಯಾರಿಗೆ ಅಂದರೆ ನಮಗೆ ನಾವೇ ನೋಡ್ಕೊಳ್ಳೋಕ್ಕೆ. ಈ ಬರಹಗಳಿಂದ ನಮ್ಮ ಗೋಜಲು, ಗೊಂದಲ, ಸಿಕ್ಕು, ಮನಸ್ಸಿನ ಸಮಸ್ಯೆಗಳನ್ನೆಲ್ಲನೂ ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಅದಕ್ಕಾಗಿ ಮೇಲ್ ಬರಹ, ಮೇಲು, ಮೇಲಿನ ಬರಹ, ಮೇಲಾಗುವಂತಹ ಬರಹ, ಗುಣಮುಖ ಆಗಲಿಕ್ಕೆ ಉಪಯೋಗಿಸುವಂತಹ ಬರಹ ಅಂತ. ಈ ಮೇಲ್ಬರಹ ಅಂದರೆ ಬರೆಯುವುದರ ಮೊಟ್ಟ ಮೊದಲ ಲಾಭನೇ ಸಿಕ್ಕಾಗಿ ಗೊಂದಲಕ್ಕೆ ಬಿದ್ದು ಏನೇನೋ ಫ್ರಿಕ್ಷನ್ ಆಗ್ತಾ ಇರ್ತದಲ್ಲ ಆ ಆಲೋಚನೆಗಳನ್ನು, ಮತ್ತು ರಾಶಿ ರಾಶಿಯಾಗಿ ಒಟ್ಟೊಟ್ಟಿಗೆ ಏನೇನೋ ಬಂದುಬಿಟ್ಟು ಹದ ಇರೋದಿಲ್ವಲ್ಲ ಭಾವನೆಗಳದು, ಅದನ್ನೆಲ್ಲವನ್ನು ಕೂಡ ನೀಟ್ ಮಾಡುವಂಥದ್ದು, ಹದಗೊಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಪ್ರತಿದಿನ ಇಷ್ಟೊತ್ತು ಈ ಟೈಮು ಅಂತ ಹೋಮ್ವರ್ಕ್ ಥರ ಇದನ್ನೇನು ಬರೆಯೋದಲ್ಲ. ಇದು ಕಂಪ್ಲೀಟಾಗಿ ಪ್ರೈವೇಟ್, ಖಾಸಗಿ ಆಗಿರೋದು, ಪರ್ಸ್ನಲ್. ಇದು ಮುಕ್ತವಾಗಿ ನಾವು ಒಳಗಿನ ಉಸಿರಾಟನ ಗಮನಿಸ್ಕೊಳ್ಳುವ ಅಷ್ಟರ ಮಟ್ಟಿಗೆ ನಾವು ಅದನ್ನು ಬರೆಯೋದು. ನಮ್ಗೆ ಏನೇನೆಲ್ಲ ಸಮಸ್ಯೆ ಆಗ್ತದಪ್ಪ, ಚಿಂತೆಗಳು, ಬೇಜಾರುಗಳು, ಬರೀರಿ. ನಮ್ಮ ಕನಸುಗಳಿಗೆ ಒಂದು ನೀಲನಕ್ಷೆ, ಒಂದು ಬ್ಲೂ ಪ್ರಿಂಟ್ ಬರೆಯೋಣ. ಸಿಕ್ಕುಗಳನ್ನೆಲ್ಲ ಒಂದೊಂದೊಂದೇ ಒಂದೊಂದೊಂದನ್ನೇ ಗುರುತಿಸಿ ಗುರುತಿಸಿ ಪಕ್ಕಕ್ಕೆ ಬಿಡಿಸಿ ಇಟ್ಕೊಳ್ಳೋಣ. ಇದಕ್ಕೆ ಕಾಗ್ನಿಟಿವ್, ಇದನ್ನು ಮನೋವಿಜ್ಞಾನದಲ್ಲಿ ಅರಿವಾಳಿಕೆಯ ಅನುಸರಣೆ ಅಂತಾರೆ. ಅಂದರೆ ರಾಶಿ ರಾಶಿ ಆಲೋಚನೆಗಳು, ಚಿಂತೆಗಳು, ಭಾವನೆಗಳನ್ನೆಲ್ಲ ಜೊತೆಗೆ ನಾವು ಕಣ್ಕಟ್ ಕಟ್ಕೊಂಡು ಹೆಂಗೆಲ್ಲ ವರ್ತಿಸೋಕ್ಕಾಗೋದಿಲ್ಲ, ಬ್ಲೈಂಡ್ ಗೇಮ್ ಆಡೋದಕ್ಕಾಗಲ್ಲ ನಾವು. ಯಾವ ಗಳಿಗೆಯಲ್ಲಿ ನಾವು ಇವುಗಳನ್ನೆಲ್ಲ ಬರೀಲಿಕ್ಕೆ ಪ್ರಾರಂಭ ಮಾಡ್ತೀವಿಯೋ ನಮ್ಮ ಮೆದುಳಿಗೆ ಒಂದು ಸ್ಪಷ್ಟವಾದಂತಹ ಸಂದೇಶ ರವಾನೆ ಆಗತ್ತೆ. ಅದೇನು ಅಂತಂದರೆ, ಈ ಗೊಂದಲ ಗೋಜಲುಗಳನ್ನೆಲ್ಲ ನಿವಾರಿಸ್ಕೊಳ್ಳೋದಕ್ಕೆ ನೀನು ಒಬ್ಬನೇ ಹೆಣಗಾಡ್ಕೊಂಡಿರುವ ಅಗತ್ಯ ಇಲ್ಲ ಅಂತನ್ನೋದು.
ಅದೇ ಈ ಮೇಲ್ಬರಹದ ಶಕ್ತಿ. ನಿಗದಿತವಾಗಿ, ನಿಯಮಿತವಾಗಿ ಮೇಲ್ಬರಹನ ಅಭ್ಯಾಸ ಮಾಡ್ಕೊಳ್ತಾ ಹೋಯಿತು ಅಂದರೆ ಈ ಚಲ್ಲಾಪಿಲ್ಲಿಯಾಗಿ ಈ ಗೊಂದಲ ಸೃಷ್ಟಿಸುವಂಥ ಆಲೋಚನೆಗಳನ್ನೆಲ್ಲನೂ ಒಂದು ಆರ್ಡರ್ನಲ್ಲಿ, ಒಂದು ಕ್ರಮವಾಗಿ ಇಡಲಿಕ್ಕೆ ಸಾಧ್ಯವಾಗುತ್ತೆ. ಹಾಗೆಯೇ ನಮಗೊಂದು ನಮ್ಮದೇ ಆದಂತಹ ಮನಸ್ಸಿನ ನಿರೂಪಣೆಯ ರೀತಿಯನ್ನು ಹೊಂದಕ್ಕೆ ಸಾಧ್ಯ ಆಗುತ್ತೆ. ಅಂದರೆ whatever the things we think, ಅದನ್ನು ನರೇಟ್ ಮಾಡಬೇಕಲ್ಲ, ಅದು ಗೊತ್ತಾಗತ್ತೆ ನಮಗೆ, ನರೇಟ್ ಮಾಡೋ ಸ್ಟೈಲ್ ಗೊತ್ತಾಗತ್ತೆ. ಇದರಿಂದ ನಮ್ಮ ಮನಸ್ಸಿನಲ್ಲಿ ಬಚ್ಚಿಟ್ಕೊಂಡಿರುವಂಥ ಯಾವುದೇ ಭಯಗಳಾಗಿರಲಿ, ಬೇಸರಗಳಾಗಿರಲಿ, ನಿರಾಶೆ, ಪ್ರತಿಕ್ರಿಯೆಗಳ ಮಾದರಿಗಳಾಗಿರಲಿ, ಯಾವುದೇ ಆಗಿರಲಿ, ಅದನ್ನು ಗುರುತಿಸ್ಕೊಳ್ತೀವಿ. ಮತ್ತು ಅವುಗಳು ಹೆಂಗೆ ಪುನರಾವರ್ತಿತ ಆಗ್ತಾ ಇವೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಪುನರಾವರ್ತಿತ ಆಗುವಂಥ ಈ ಮಾಡೆಲ್ಗಳು ಇರ್ತವಲ್ಲ ನಮ್ಮ ಮನಸ್ಸಿನಲ್ಲಿ, ಅದನ್ನು ನಮಗೆ ಗಮನಿಸಿಕೊಳ್ಳಲು ಸಾಧ್ಯವಾಗ್ತದೆ ಬರಿತಾ ಇದ್ರೆ. ಹೇಗೆ ಹೊರಗಿನವರಾಗಿ ಬೇರೆಯವರ ಸಮಸ್ಯೆಗಳಿಗೆ, ಗೊಂದಲಗಳಿಗೆ, ಸಮಸ್ಯೆಗಳಿಗೆಲ್ಲ ಪರಿಹಾರ ಹೇಳಕ್ಕೆ ಹೋಗ್ತೀವಲ್ಲ, ಅದೇ ರೀತಿಯಲ್ಲಿ ನಾವು ನಮ್ಮದೇ ಚಿಂತೆಗಳಿಗೆ, ನಮ್ಮದೇ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋಕ್ಕೆ ಸಾಧ್ಯವಾಗ್ತದೆ. ಇಲ್ಲಿ ನಾವು ಯಾರೋ ಮೂರನೇ ವ್ಯಕ್ತಿಯಾಗಿರೋದಿಲ್ವಲ್ಲ, ನಮಗೆ ನಾವೇ ಆ ವ್ಯಕ್ತಿಯಾಗಿರ್ತೀವಿ. ಯಾವ ಮುಚ್ಚುಮರೆನೂ ಇಲ್ಲದೆ ನಮ್ಮದೇ ಆದಂತಹ ನಮ್ಮ ಮೇಲ್ಬರಹದಲ್ಲಿ, ಅಂದರೆ ಜರ್ನಲ್ ಬರೆಯೋದು, ಜರ್ನಲ್ ಅಂತ ಹೇಳ್ತೀವಿ, ಕಂಟಿನ್ಯೂಟಿ ಇರಬೇಕು, ನಿರಂತರತೆಯನ್ನು ಕಾಪಾಡ್ಕೊಬೇಕು ಮತ್ತು ಪ್ರಾಮಾಣಿಕತೆ, ಆನೆಸ್ಟಾಗಿ ಬರ್ಕೊಳ್ಬೇಕು. ಮತ್ತು ದೊಡ್ಡ ದೊಡ್ಡ ಕಾವ್ಯಮಯ, ಪೊಯೆಟಿಕ್ ಆಗಿ ತುಂಬ ಏನದು ಅಟ್ರಾಕ್ಟಿವ್ ವರ್ಡ್ಸ್ಗಳಿಂದ ಬರೆಯೋದು ಅಗತ್ಯ ಏನಿಲ್ಲ. ನಾನು ನನ್ನ ಜೊತೆಗೆ ಯಾವ ಸೌಜನ್ಯನೂ ಇಟ್ಕೊಳ್ಳೋ ಅಗತ್ಯ ಏನಿಲ್ಲ. ಇದು ನನ್ನೊಳಗಡೆನೆ ಬಚ್ಚಿಟ್ಕೊಂಡಿರೋ ಕಸ ರಸ ಎಲ್ಲವನ್ನ ರಾಶಿನ ಮುಂದಕ್ಕೆ ಹಾಕ್ಕೊಂಡು ಅದನ್ನು ನಾನೇ ಅಚ್ಚುಕಟ್ಟು ಮಾಡ್ಕೊಳ್ಳೋದು. ಈಗ ಒಂದೊಂದ್ಸಲ ಆಗತ್ತೆ ನೋಡಿ, ಬೇಕಾದ್ದು ಬೇಡದಿರೋದು ಎಲ್ಲ ಅಟ್ಟದ ಮೇಲೆ ಹಾಕೊಂಬಿಟ್ಟಿರ್ತೀವಿ. ಒಂದು ದಿವಸ ನಾವೇನು ಮಾಡ್ತೀವಿ, ಎಲ್ಲನೂ ಹೊರಗಡೆ ಎಳೆದು ರಾಶಿ ಹಾಕ್ಕೊಂಡು ನಿಧಾನವಾಗಿ ವಸ್ತುಗಳನ್ನ ವಿಂಗಡಿಸಿ, ಇದು ಬೇಕಾಗಿರೋದು, ಇದು ಬೇಡದೇ ಇರೋದು, ಇದು ಒಡೆದೋಗಿರೋದು, ಹೀಗೆ ನಾವು ಕಸ ರಸಗಳನ್ನೆಲ್ಲ ಬೇರೆ ಬೇರೆ ಮಾಡ್ತೀವಲ್ಲ, ಅಂತಹ ಕೆಲಸ ಇದು. ಬರೀರಿ ನಿಮ್ಮ ಮನಸ್ಸಿನ ಚಿಂತೆಗಳನ್ನು, ಚಿಂತನೆಗಳನ್ನು, ಆಲೋಚನೆಗಳನ್ನು, ಭಾವನೆಗಳನ್ನು, ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಯಾವ ದಾರಿ ಹಿಡಿಬೇಕು ಅಂದ್ಕೊಂಡಿದ್ದೀರಾ, ಯಾರ ಮೇಲೆ ಬೇಜಾರಿದೆ, ಯಾರ ಮೇಲೆ ಕೋಪ, ಪ್ರತಿಯೊಂದನ್ನು ಬರಿತಾ ಹೋಗಿ ಬರೀರಿ. ಮನಸ್ಸಿನ ಬರಹ ಇದು. ನಮ್ಮ ಮೆದುಳಿಗೆ ಸ್ಪಷ್ಟವಾದಂತಹ ದಿಕ್ಕು ದೆಸೆ ತೋರಿಸುವಂಥದ್ದು. ಹಣೆ ಬರಹದ ಬಗ್ಗೆ ಯೋಚನೆ ಮಾಡೋದು ಬೇಡ, ಮೇಲ್ಬರಹದ ಬಗ್ಗೆ ಯೋಚನೆ ಮಾಡೋಣ. Thank you.
ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.